ಏ ವಿಜಯ, ನಿನ್ ಬಿಡಲ್ಲ ನೋಡ. ಏ ಗಣ, ಹಿಡ್ರಿ ಅವ್ನ್.
ವಿಜಾಂದ ಸರ್ವಂದ ಮತ್ ಜಗಳ ಆತು.
ವಿಜಾಂದ ಸರ್ವಂದ ಮತ್ತೆ ಜಗಳ ಆತು.
ವಿಜಯ ಸರ್ವಂದ ಮತ್ತೆ ಜಗಳ ಆಯ್ತು.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಅಣ್ಣ ಹಿಂಗ್ಯಾಕ್ ಮಾಡತ್ತನವ? ಏನಾಗೈತಿ ಇವಂಗ? ಕುಳ್ಗೊಳ್ಯಾಗ ಮಾಡುದು ಮುರ್ಷ.
ನನಗೆ ಹಾಕಿ ಇವತ್ತು ಎನ್ಕನ್ ಹಿಡ್ದ ಹಂಗ ಮಾಡತ್ತಾನವ.
ಏ ಅಣ್ಣ, ಹಿಂಗ್ಯಾಕ್ ಮಾಡತ್ತಿ? ಏನ್ ಹೇಳ, ಏನಾಗೈತಿ ಹೇಳ. ಏ ಅಣ್ಣ, ಹಿಂಗ್ಯಾಕ್ ಮಾಡತ್ತಿ? ಏನಾಗೈತಿ ಹೇಳ. ಏ ಅಣ್ಣ, ಹಿಂಗ್ಯಾಕ್ ಮಾಡತ್ತಿ? ಏನಾಗೈತಿ ಹೇಳ. ಹೇಳ್ತೀನಿಲ್ಲೋ. ಅಮಾಸ್ ಕತ್ಲಿ ಗೋಧಿ ಬಿತ್ಲಿ, ಯಾವ ಹೊಯ್ಕಲ್ ಅವ್ರ ಅಣ್ಣ ಎತ್ಲು.
3, 2, 1.
ಹೇಳ್ತಂಗಪ್ಪ ಜರ, ಹೇಳ್ತಂಗಪ್ಪ ಜರ ಹೇಳ್ಕೊಂಡ್ರಿ. ಏ ಗಣ್ಯ, ಆ ಟಿಮ್ಕಿ ತಗೋ. ವಿಜಂದ ನಂದ ಜಗಳ ಐತಿ, ವಿಜಂದ ನಂದ ಜಗಳ ಐತಿ. ಅವ ನಾನು ಚಾಲೆಂಜ್ ಕೊಟ್ಟ ನಮ್ಗೆ, ನಮ್ದು ಒನ್ ನಂಬರ್ ಬರಲ್ಲ ಕುಳ್ಗೊಳ್ ಮಾಡ್ತೋಗ. ಮತ್ತು ನಮ್ಗೆ ಅವನಕಿಂತ ಹೆಚ್ಚು ಕುಳ್ಗೊಳ್ ಮಾಡ್ದೈತಿ. ಎಲ್ಲರೂ ಮಾಡ್ತಿರಲ್ಲ ನೀವು? ನೀವು ಮಾಡಾಕ್ಬೇಕು. ಅವ ನಮ್ಗೆ ಚಾಲೆಂಜ್ ಕೊಟ್ಟ, ನಮ್ಮ ಕೈಲಿ ಏನಾಗಲ್ತಂದ. ಹಾಂ, ಒಟ್ಟೆ ಏನಾಗಲ್ತಂದ ನಮ್ಗೆ. ಅದೆಲ್ಲ ಮಾಡಿ ತೋರ್ಸೋದೈತಿ ನಾವು. ಹೆಂಗಂತೀರಿ? ಅವ್ನು ನಮ್ಗೆ ಭಾಳ ಕಡೆ ಚಾಲೆಂಜ್ ಕೊಟ್ಟಾನ, ದೊಡ್ಡ ಚಾಲೆಂಜ್ ಕೊಟ್ಟಾನ. ಇದು ಇದು ನಮ್ಗೆ ಚಾನ್ಸ್ ಐತಿ, ಭಾಳ ದೊಡ್ಡ ಚಾನ್ಸ್ ಐತಿ ಅದು. ಅವ್ನ ಕೂಳಲ್ಲೇ ಬಡ್ದಂಗ ಅದೈತಿ ಮತ್ತೆ ಮೋತಿ ಮ್ಯಾಗ. ಅದು ಚಾನ್ಸ್ ಒಟ್ಟೆ ಬಿಡುದಿಲ್ಲ. ಹಾ, ಎಲ್ಲರೂ ಕೈ ಕೊಡ್ರಿ.
ವಿಜಯ,
ಯಾನೋ ಹಿಂಗೆ ಕೂತಾನೋ, ಯಾನ ಕೋಳ್ ಗೊಳೆ ಮಾಡಕ್ ಹೋಗೋದೈತಿ. ಎಬಸ್ಲಕ್ ಹೋಗೋಣ, ಹಿಂಗ್ಯಾಕ್ ಮಾಡಕ್ತಿ ನೋಡು. ಅಲ್ಲಿ ತ್ಯಾಗ ಮಾಡ್ಕೊಂಡು ಕೂತ್ ಬಿಟ್ಟಾನ. ಎಬಸ್ ಅವ್ನ್ ಜರ.
ನಿಲ್ಲೋ, ಎಬ್ಸ್ತಾನ. ಯಾಕೋ ಹಿಂಗೆ ಕೂತಿದ್ದಿ ತಲಿ ಕೈ ಹಚ್ಚಿ? ಯಾಕೋ?
ದರ ದಮಿಡಿ ಹೇಳ್ತಾನ, ದರ ದಮಿಡಿ. ನಂದ ಸರಿ ಅಂದ್ರೆ ಭಾಳ ಕಡೆ ಜಗಳ ಐತಿ. ಈ ಸಲ ಹೋಗಿನಿ ನಮ್ದು ದೊಡ್ಡದಾಗಬೇಕು. ಕೋಳಿ ಬೇಸ್ ನಾವು ಗೋಳಿ ಮಾಡೋದೈತಿ ನೋಡ ಹೇಳತ್ತನ. ಹೆಚ್ಚು ಕೋಳಿ ಗೋಳಿ ಅಂದ್ರೆ ನಾವು ಗೋಳಿ ಹೆಚ್ಚು ಮಾಡೋದು. ಕೋಳಿ ನಮ್ದು ಹೆಚ್ಚು ಆಗಬೇಕು ಅವ್ರಿಗಿಂತ. ಅನ್ಯ ಅಬ್ಯಾ ಈಗ ಸದ್ಯ ಹೋಗಿ ಜಲ ತೊಗೊಂಬರ್ರಿ. ಯಾಕಂದ್ರೆ ನಾವು ಸರ್ವಂಕಿತ ಹೆಚ್ಚು ಕೋಳ ನಾವು ಗೋಳಿ ಗೋಳಿ ಮಾಡೋದೈತಿ. ಈಗ ಎಲ್ಲ ಊರಾಗ ಅವನಕಿಂತ ಹೆಚ್ಚಂದ್ರೆ ನಾವು ಮಾಡೋದೈತಿ ಕೋಳ ಹೆಚ್ಚು ಒತ್ತೆ ಜೋರಾದ ಪವರ್.
ಏ ಮತ್ತ ಇಲ್ಲ, ಆ ಮುರ್ಷ ಭಾಳ ಆತಿದ್ಲಪ್ಪ, ಹಿಂಗ್ ಗೋಳ್ ಮಾಡೋದು ಹಂಗ್ ಗೋಳ್ ಮಾಡೋದು ಎಲ್ಲ ನಾವು.
ಅವ ಅವಳ ಮಮ್ಮಿ ಅಂದಳು, ಕುಲ್ ಬಡಕ್ ಹೋದ್ರ ಮನ್ಯಾಗ ಕಟ್ ಹಾಕ್ತಾನಂದ.
ಯಪ್ಪ, ಈಗೇನ್ ಮಾಡೋದು?
ಅಣ್ಣ, ನೀ ಏನ್ ಕಾಳಜಿ ಮಾಡಬೇಡ, ನಾ ಹೆಚ್ಚು ಗೋಳೆ ಮಾಡ್ತೀನಿ ನಿನ್ಕಿತ ಅವನ್ಕಿತ.
ಆ ಮುರ್ಷ ನಮ್ಗೆ ಹಿಂಗೆ ದೋಖ ಕೊಟ್ಟಾನೇನ, ಅವ್ನ್ ತೋರಿಸಿ ಬಿಡು ನಾವು ಹೆಂಗಿದೇವ, ನಮ್ಮ ಗ್ಯಾಂಗ್ ಹೆಂಗಿತ್ತು ತೋರಿಸಿ ಬಿಡು ನಾವು, ತೋರಿಸಿ ಬಿಡು ನಾವು. ನಿಮ್ಮಲ್ಲಿ ಯಾರು ಹೋಗೋರ ಅಲ್ಲಿ? ಗಣೆ, ನೀ ಹೋಗ್ಬಾ ಅಲ್ಲಿ. ಮಂದ್ಯಾಗ ಯಾರೇ ಕೂತಾರೆ ನೋಡ್ಬೋದು.
ಏ, ಮನಿ ಮುಂದೆ ಯಾರಿಲ್ಲ, ಪಟ್ನ ಕುಳ್ಕೊ ತೊಡು ಮಾಡ್ಕೊಂಡು ಓಡಿ ಹೋಗ್ಕೊಂಡು ಬರ್ರಿ, ಚೀಲ ತಗೊಂಡು ನಡ್ರಿ.
ನಡ್ರಿ ಎಲ್ಲಾರು ನಡ್ರಿ.
ನಡಿ.
ಇಲ್ಲ ತೆಗಿ, ಚೀಲ ತೆಗಿ. ಪಡ ಪಡ ತುಂಬು, ಪಡ್ ತುಂಬು. ಪಡ, ಪಡ. ಹಂಗೆ ಮಾಡ್ಬೇಡ್ರಿ.
ಏ ಗಬ್ ಜರ, ಏ ಗಬ್. ಆ ವಿಜಯ ನಮ್ಗ ಭಾಳ ಕಟ್ಟಿ ಇದ್ ಕೊಟ್ಟಿದ್ಲ ಚಾಲೆಂಜ್, ಅವನಕ್ಕಿಂತ ಹೆಚ್ಚಾಗಬೇಕು ನಮ್ಮ, ಅವನಕ್ಕಿಂತ ಹೆಚ್ಚು. ಮತ್ತ ನೋಡಿ ಮುರ್ಷೆ ಬಿ ನಮ್ಗೆ ನಡು ನಟ್ಟು ಧೋಕಾ ಕೊಟ್ಟಾನ.
ಅವ್
ಅವಂಗೆಲ್ಲ ಹೆಂಗಾಗ್ಬೇಕು?
ಕುಳ್ಳದೆ ಬಡ್ದಂಗ ಆಗ್ಬೇಕು.
ಹಾಂ, ಎಲ್ಲರೂ ಗೋಳಿ ಮಾಡೋದು ಅವ್ರಕ್ಕಿಂತ ಹೆಚ್ಚಾಗ್ಬೇಕು ನಮ್ದು.
ಅವ್ರಕ್ಕಿಂತ
ಹಾಂ, ಯಾನ್ ಬಿ ಆಗ್ಲಿ ನಮ್ದು ಬರಾಕ್ಬೇಕು. ಹಾಂ ಹಾಂ, ಕೈ ಕೊಡ್ರಿ ಎಲ್ಲರೂ. ಮತ್ ನಮ್ದು ಒಂದ್ ನಂಬರ್ ಬರೋದು ಈ ಸಲ.
ನೋಡ್ರಿ.
ಈಗ ಇದು ಚಲೋಡಿ ಮನ್ ಭಾಳ ಹೇಳತ್ತಿದ್ಲಕೋ, ಹಿಂಗ್ ಗೋಳಿ ಮಾಡುದು ಹಂಗ ಗೋಳಿ ಮಾಡುದು ಕೊಳ ಏನೋ ನೀವ. ಹಾಂ, ಎಲ್ಲಿ ಹೋಗಿದ್ನಿ?
ಎಲ್ಲಿಗಿದ್ಯೋ
ಹಾಂ, ಎಲ್ಲಿ ಹೋಗಿದ್ದೇವು ಹೇಳು
ಎಲ್ಲಿಗಿದ್ಯೋ
ತಲೆ ಕೆರ್ಕೊ.
ಹೇಳು, ಎಲ್ಲಿ ಹೋಗಿದ್ನಿ?
ಕುಳುಗಳು ಮಾಡಕ್ ಹೋಗೋಣ, ನಮ್ಮವ್ವ ಬೈತಳು ಕಟ್ಟಕ್ಕಿ, ಅದಕ್ಕೆ ಬಂದಿಲ್ಲ. ಏನೇ ಈಗೇನು ಬರ್ತೇನೆ.
ಯಾನೋ ಮರ್ದ ನೀನು ನಡು ನಟ ಕೈ ಕೊಟ್ಟಿದ್ದಿ ಯಾನು? ನಡ್ರಿ ಇರ್ಲಿ, ನಡ್ರಿ ಎಲ್ಲರೂ. ನಾ ಇಡಿ ಬರ್ತೇನೆ, ನೀವು ಎಲ್ಲರೂ ಇಲ್ಲೇ ನಿಂದ್ರಿ. ಎಲ್ಲಿ ಬರ್ರಿ ನೋಡು, ನಿಮ್ಗೆ ಹೇಳ್ತೇನೆ ಎಲ್ಲರಿಗೆ, ಇಲ್ಲಿ ಬರ್ರಿ ಎಲ್ಲರಿಗೂ ನಿಮ್ಗೆ ಹೇಳ್ತೇನೆ. ಈ ಜಾಗ ಯಾರಿಗೂ ಗೊತ್ತಾಗ್ಬಾರ್ದು, ಯಾರಿಗೂ ಒಟ್ಟ ಗೊತ್ತಾಗ್ಬಾರ್ದು. ಮತ್ತು ನಿನಗೆ ಸ್ಪೆಷಲ್ ಹೇಳತ್ತೇನೆ ನಾ. ಯಾವ ರೀ ಜಾಗ ಗೊತ್ತಾದ ನಿನ್ನ ಬಿಡಲ್ಲ. ಮತ್ತು ನಾ ಈಗ ಹೇಳತ್ತೇನೆ. ಹಾಂ, ಯಾವ ಬಿ ಗೊತ್ತಾಗ್ಬಾರ್ದು ಇದು. ಏನು ಹೇಳ್ತೇನೆ?
ಅವ್ರವ್ರೆ ಮೂರು ಚೀಲ ಆಗ್ಯಾವ, ಮತ್ತು ಇವರೇ ಹಿಂಗೆ ಮಾಡ್ಕೊತ ಕೂತ. ನಮ್ದೇನೋ ಒಂದು ಚೀಲ ಇಲ್ಲ. ಇದೊಂದು ಸಲ ಕೇಳೋಣ ಏನಂತ ನೋಡ್ನೋ, ಇಲ್ಲ ನಾನೇ ಹೋಗ್ತಾನ.
ಅಟ್ ಮಾಡೋನು ಇಟ್ ಮಾಡೋನು ಅನ್ನತ್ತಿದ್ದ ಸರಿ ಅನ್ಕಿತ ಹೆಚ್ಚ. ಈಗ ಅವ ಬರವಲ್ಲಾಗ್ಯಾನ, ಹಿಂಗ್ಯಾಕ್ ಕೂತಾನ? ಇನ್ನೊಮ್ಮೆ ಕೇಳು, ಇಲ್ಲಾಂದ್ರೆ ಹೋಗ್ಬಿಡುನು. ಅಬೇ ಇನ್ನೊಮ್ಮೆ ಕೇಳಕ್ ಹೋಗು ನಡಿ.
ನಡಿ.
ಏನ ಬರಕು, ಏನ ಬರಕು, ನಿನಗೆ ಏನಾಗಿತ್ತಣ್ಣ?
ಏ ಅಣ್ಣ, ಏ ಅಣ್ಣ, ಬರಕು ಬರಕು ಹೇಳಕು.
ಅಣ್ಣ ಏನಾಗಿತ್ತು ನಿನಗ?
ಏನ ಏನೈತಿ ಹೇಳಕು. ಅಣ್ಣ, ನಿನ್ನ ಪ್ಲ್ಯಾನರ್ ಏನೈತಿ ಹೇಳಕು.
ಅಣ್ಣ ಏನಾಗಿತ್ತು ನಿನಗ ಹೇಳ.
ಜರ ದಮ್ಮಿಡ್ರಿ, ಜರ ದಮ್ಮಿಡ್ರಿ. ನಾವು ಇರ್ತಾಗ ಯಾಕೆ ಅನಿಸ್ತೀರಿ ನೀವು? ಆ ಜರ ದಮ್ಮಿಡ್ರಿ.
ನಿನ್ನ ಪ್ಲಾನರಿ ಏನೈತಿ ಹೇಳ.
ಪ್ಲ್ಯಾನರ್ ಏನೈತಿ ಹೇಳು. ಏನ ಪ್ಲ್ಯಾನರ್ ಏನೈತಿ ಹೇಳು.
ನಮ್ಮ ಪ್ಲ್ಯಾನ್ ಏನು ಹೇಳ್ತೇನೆ ನಿಮ್ಗೆ ಎಲ್ಲರಿಗೂ, ಒಂದೇ ಮಿನಿಟಪ್ಪ ಹೇಳ್ತೇನೆ. ಮುರ್ಷಾ.
ಯಪ್ಪ,
ಅವ್ರ ಕೂಳಿಯಲ್ಲಿ ಇಟ್ಟಾರ, ಅದೆಲ್ಲ ಜಾಗ ಗುರ್ತೈತೆ.
ಎಷ್ಟು ಚೀಲ ಇದಾವ?
ಎಷ್ಟು ಚೀಲ?
ಮೂರ್ ಚೀಲದಾವ್.
ಹಾಂ, ಇಂದ್
ರಾತ್ರಿ ಎಸ್ಕೇಪ್ ಮಾಡೋದು.
ಇಂದ ರಾತ್ರಿ ಎಸ್ಕೇಪ್ ಮಾಡುದ.
ರಾತ್ರಿ ಎಸ್ಕೇಪ್.
ಹೋಗುನ್ ನಡ್ರಿ, ಎಲ್ಲರೂ ಹೋಗುನ್ ನಡ್ರಿ.
A few moments later.
ಏ, ಹೆಂಗ್ ಮಾಡುದೀಗ? ನಾಳೆ ಹೋಳಿ ಹುಣ್ಣಿಮೆ ಐತಿ, ಏನ್ ಮಾಡುದ್ ನೀರ ಹೇಳು.
ನಮ್ಮ ಕುಳ್ಳ ತುಡು ಮಾಡಿದ್ವು, ಎಷ್ಟ್ ಕಷ್ಟಪಟ್ಟು ಗೋಳ್ ಮಾಡಿದ್ದು. ಮುರ್ಷ ಯಾವ ತುಡು ಮಾಡಿರ್ಬೇಕು?
ನಂಗೂ ಅದ ಟೆನ್ಷನ್ ಐತಿ ಆಂಬಲ್.
ಗಣ್ಯ, ಇದೆಲ್ರ ನಿನ್ ಕಾರ್ಬಾರ್ ಇತ್ತು, ನಾನು ನಿನ್ ಬಿಡಲ್ಲ. ಈಗ ಹೇಳತ್ತೇನ ಪೈಲಾನ, ಎಲ್ರ ನಿನ್ ಕಾರ್ಬಾರ್ ಇತ್ತು, ನಾನು ನಿನ್ ಬಿಡಲ್ಲ.
ಏ, ನಾನು ಇಂಥದೆಲ್ಲ ಮಾಡಲು. ಯಾವ ಕುಳ್ ತುಡು ಮಾಡ್ಯಾನ ನೋಡ, ಅವ್ನು ಹಿಡ್ಕೊಂಡ್ ತೊಗೊಂಬರ್ತಾನ.
ನೋಡು, ತೊಂಬ ತೊಂಬ.
ನಮ್ಮ ಮಮ್ಮಿ ಕರ್ಯಾತಳ, ಲೇಟ್ ಆಗೈತಿ, ನಮ್ಮ ಅಮ್ಮ ಹೋಗಿ ಬರ್ತೇನೆ.
ಎಲ್ಲಿ?
ನಂಗ ಅಂತ ಇವತ್ತು.
ಅವ ಏನ್ ಮಾಡ್ಯಾನ?
ನಾನು ನಂಗ ಅಂತ ಇವತ್ತು.
ನೀರ್ ಹೇಳ ನನಗೆ. ಎಲ್ಲ ಗೋಳಾಗಿತ್ತು. ಇವ ಬಂದ್ಲ ಈಗ. ಎಲ್ಲಿಗಿದ್ದು?
ಸರ್ವೇಶನ, ಯಾರು ಕುಳಿ ತುಡುಗ್ ಮಾಡ್ಯಾರ ನೋಡ, ಅದೆಲ್ಲ ನಂಗೆ ಗೊತ್ತೈತಿ.
ಯಾರು ಯಾರು ಯಾರು?
ಏ, ಯಾರು?
ಯಾರು ಯಾರು ಯಾರು?
ಯಾರು ಅಟ್ಟೆ ಹೇಳಿ ನೀವು.
ನಮ್ದು ಕುಳ್ಳ ಅವ್ನು ತುಡುಗ್ ಮಾಡಿದು.
ನಮ್ಮ ಕೂಳಿ ಯಾವತ್ತು ತುಡುಗ್ ಮಾಡ್ಯಾನಲ್ಲ, ಅವನ್ನ ಹೊಟ್ಟೆ ಬಿಡಂಗಿಲ್ಲ, ಮೆಟ್ಲಿ ಬಡ್ತೀನಿ.
ನಾವು ನಂಗೆ ಯಾವ್ದನ್ನೋ ಗೊತ್ತಿಲ್ಲ, ನಂಗೆ ಈಗಿಂದಕ್ಕೆ ಬೇಕಂದ್ರೆ ಬೇಕು. ಅವ್ನು ಹೋಗಿ ತೊಂಬರ್ಗೋ ಹೋಗ್. ನೋಡು ಮುರ್ಷ ಮಗನ, ನೀವು ಹೊಲ ನಾವು ಸರಳ ಕುಳ ತುಡುಗ್ ಮಾಡಿದ್ದು, ಇವ್ ನಮ್ದ ಕುಳ ಅಂತ ತುಡುಗ್ ಮಾಡ್ಯಾನ. ನಿಂದ ಇದ್ರಾಗ ಅಂಡ್ರ ಕೈ ಐತಂದ್ರ ನೋಡು ಮಗನ.
ನಾಂತೂ ಮಾಡಿಲ್ ಪಪ್ಪ, ನಾಂತೂ ಮಾಡಿಲ್ಲ. ನಮ್ಮ ಮಮ್ಮಿ ಕರ್ಯಾತಾನ, ಲೇಟ್ ಆಗೈತಿ, ನಾ ಹೋಗಿ ಬರ್ತಾನ.
ಅಣ್ಣ, ನಂಗೆ ಯಾಕೋ ಈ ಮಗನ ಮೇಲೆ ನಂಗೆ ಡೌಟ್ ಬರತ್ತೆ.
ನನಗೂ ಯಾಕ ಅವ್ನ ಮಗನ ಮೇಲೆ ಡೌಟ್ ಬರತೈತಿಗಪ್ಪ ನೀ.
ಜಾನ್ ಕಡೆ ಹೊಂಟು ಯಾವ್ರಿ ನೋಡತ್ತ ನಾನು.
ಹಾ ಹಾ, ಇಲ್ಲಿ ಬಾರು. ಶಬ್ಬಾಷ್ ಮುರುಷ.
ಮುರುಷ, ವಿಜಾನ ಮತ್ತು ಸರ್ವಾನ ಪಚ್ಚ ಮಳೆ ಮಾಡಿದ್ವು. ಮುರುಷ, ನಿನ್ನದಿಂದ ಅವರು ಇಬ್ರು ಕೂಡ ನಮ್ಮದು. ಈ ಸಲ ನಮ್ದ ಹೊಳಿವಿನಿ ಜೋರ್. ಮುರುಷ, ಹೊಯ್ಕರು ಜೋರ್ಲಿ.
ಅಲ್ಲ ವರ್ಷ, ಇದೆಲ್ಲ ಇಂದಡಾವಿತ್ತು ನಾನು. ಏ, ಹಿಡ್ರಿ ಅವ್ನ.
ಅಲ್ಲ ಮುರ್ಷ, ನಿಂದೆಲ್ಲ ಗೇಮ್ ಹಿಂಗ ಇತ್ತು, ಹಿಡ್ರಿ ಅವನ ಮಗನ.
A few minutes later.
ಹೇಳಕೋ, ನಮ್ ಕೊಡ್ತಾರೆ, ಹೇಳಕೋ, ಏ ಹೇಳಕೋ.
ಎದ್ದಿಂದ್ರಲಕೋ.
ಜಾನ್ ಮನೆಗಡ ಆನ್, ಜಾನ್ ಮನೆಗಡ ಆನ್.
ನಮ್ಮ ಕುಳ ಅದಾವ, ನಮ್ಮ ಕುಳ ಅದಾವ, ನಮ್ಮ ಕುಳ ಅದಾವ.
ಜಾನ್ ಮನೆಗಡ ಆನ್.
What?
ಏ, ಹೇಳ್ತೇನೆ, ಹೇಳ್ತೇನೆ, ಹೇಳ್ತೇನೆ.
ಎಲ್ಲ ವಿಜಯ್, ನಮ್ಮ ನಮ್ಮ ಕೂಳಿ ಚಿಕ್ಕ ಹೇಳೋ ಚಲೋ ಆತು.
ಹಾ, ನಮ್ಮ ನಮ್ಮ ಕೋಳಿ ಸಿಕ್ಕೋಬೇಡ, ಚಲೋ ಆಯ್ತು ನಮಗ.
ಭಾಳ ಚಲೋ ಆತು. ನಮ್ಮ ಹೋಳಿ ಇಬ್ರು ಮಂದಿ ಕೂಡಿ ಒಂದ ಮಾಡೋಣ.
ಹಾ, ದೊಡ್ಡ ಮಾಡೋಣ.
ಬಾ. ಏಕ್ ನಂಬರ್ ನಮ್ದ. ಟಾಪ್ ಚಶಿ.
ನಮ್ದ.
ನಾವ ತಕ್ಕ. ವಿಜಯ ಬರ್ತಿತ್ತ ಅಂದಿದ್ದ, ಇನ್ನತಕ ಯಾಕೆ ಬಂದಿಲ್ಲೋ? ಅವ್ರ ಮನಿ ಕಡೆ ಹೋಗಿ ಯಾರ ನೋಡಿ ಬರ್ರಿ. ಯಾರು ಮಾಡೋಣ ಪರಿಸ್ಥಿತಿ ಏ ಹೋಗು, ಯಾರು ನೋಡಿ ಬರ್ರಿ.
ಇದ್ರ ಮೇಲೆ. ಅಮಾಸ್ ಕತ್ಲಿ ಗೋಧಿ ಬಿತ್ಲಿ, ಯಾವ ಹೊಯ್ಕಲ್ ಅವ್ರ ಅನ್ಯಾಯ ಎತ್ಲಿ. ಮುರುಷ, ನಮ್ಮ ಪ್ಲಾನ್ ಎಲ್ಲ ಹೊಯ್ಕೋತೈತಿ. ಮುಂದಿನ ಸಲ ಪಚ್ಚ ಮಾಡು.
ಇದೆಲ್ಲ ನನ್ನಿಂದ ಆಯ್ತು ಎಲ್ಲ ಗೋಳಿ ಮುರ್ಷ ಗಾಬರಿ ಮಾಡ್ದವ್ ನಾನು.
ನಿಂದಿಂದ ಹೆಂಗ ಆದಿತ್ತು? ಅದೆಲ್ಲ ಮುರ್ಷ ಅಳಿಸಿದವ್ ನಾನ. ಅವ್ನ್ ಎರಡ್ ಮೂರ್ ಇಟ್ಟಿನಿ, ನಾಲ್ಕೈದ.
ನಿಂದ ಅಂದ್ರ? ಹಂಗನ ನಂದಿಂದ ಐತಲ್ಲ, ಹಾ?
ಏ,
ಬಿಡು ಅವ್ನ.
ವಿಜಯಂದ ಸರ್ವಂದ ಮತ್ತ್ ಜಗಳ ಆಯ್ತು.